ಮೋದಿ ಪ್ರಮಾಣ ವಚನ ಸ್ವೀಕಾರ ಮುಗಿಲು ಮುಟ್ಟಿದ ಕಾರ್ಯಕರ್ತರ ಹರ್ಷ. ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದಂತೆ ಪಟ್ಟಣದ ಬಸವೇಶ್ವರ ವೃತ್ತದ ಬಳಿ ಬಿಜೆಪಿ ಕಾರ್ಯಕರ್ತರು ಪರಸ್ಪರ ಗುಲಾಲು ಎರಚಿ,ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಬಿಜೆಪಿ ಮುಖಂಡ ಕೆ ಆರ್ ಬಿರಾದಾರ ಮಾತನಾಡಿ, ಬಿಜೆಪಿಯಲ್ಲಿರುವ ಕಾರ್ಯಕರ್ತರ ಶ್ರಮವೇ ಮೋದಿ ಪ್ರಧಾನಿಯಾಗಲು ಕಾರಣವಾಗಿದೆ, ಬಿಜೆಪಿಯಲ್ಲಿ ಕಾರ್ಯಕರ್ತರಿಗಿಂತ ದೊಡ್ಡವರು ಯಾರೂ ಇಲ್ಲ ಎಂದರು. ಯುವ ನಾಯಕ ಸಂಗಮೇಶ ಮೇಟಿ ಮಾತನಾಡಿ, ಸಂಪೂರ್ಣ ಬಹುಮತ ಪಡೆದ ಬಿಜೆಪಿ ಪಕ್ಷವು ಮುಂದಿನ ದಿನಗಳಲ್ಲಿ ಉತ್ತಮ ಆಡಳಿತ ನೀಡುವಲ್ಲಿ ಸಂಶಯವಿಲ್ಲ, ದೇಶದ ಹತ್ತು ವರ್ಷಗಳ ಅಧಿಕಾರದಲ್ಲಿ ಮೋದಿಜಿ ಯವರ ಸಾಧನೆಗೆ ದೇಶದ ಜನ ಮತ ನೀಡುವ ಮೂಲಕ ಬೆಂಬಲಿಸಿದ್ದಾರೆ, ವಿರೋಧ ಪಕ್ಷದ ಸ್ಥಾನದ ಕಾಂಗ್ರೆಸ್ನವರೂ ಸಹ ಮೋದಿ ಆಡಳಿತಕ್ಕೆ ಸಹಕಾರ ನೀಡುವ ಮೂಲಕ ದೇಶದ ಅಭಿವೃದ್ಧಿಗೆ ಕೈ ಜೋಡಿಸಬೇಕು ಎಂದರು. ಈ ವೇಳೆ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಿದ ಸಂಗಣ್ಣ ಕುಳಗೇರಿಯನ್ನು ಸನ್ಮಾನಿಸಲಾಯಿತು. ಈರಪ್ಪ ಚಿನಿವಾಲರ, ಮಲ್ಲಿಕಾರ್ಜುನ ಚಿನಿವಾರ, ಚೆನ್ನಪ್ಪಗೌಡ ಹಂಪನಗೌಡ್ರ, ಜಿ ಮಹಾಂತೇಶ ಗಂಗನಗೌಡರ, ಸಂಗಣ್ಣ ಹಾವರಗಿ, ಅಮರೇಶ ಹಟ್ಟಿ, ಸಂಗಣ್ಣ ಕಾಳಗುಂಡಿ, ಅಮರೇಶ ವಡಗೇರಿ, ಮಹಾಂತೇಶ ಗಡೇದ ಸೇರಿದಂತೆ ಪಕ್ಷದ ಕಾರ್ಯಕರ್ತರಿದ್ದರು. ವರದಿ. ಅಬ್ದುಲ್ ರಜಾಕ, ರಕ್ಕಸಗಿ, ನಾಲತವಾಡ.
ಕಾರ್ಯಕರ್ತರ ಹೋರಾಟಗಾರ. ಇವತ್ತು ಇಡೀ ನಾಲ್ಕು ಮಲ್ಕೊಂಡು ಹೊತ್ನ್ಯಾಗ ಅವ ರೈತರ ಸಲುವಾಗಿ ಹೋರಾಟ ಮಾಡಿದಂತ ವ್ಯಕ್ತಿತ್ವ ಇವರು. ಅಂತ ವ್ಯಕ್ತಿ ಇವತ್ತು ನಮ್ಮ ಪಕ್ಷದಾಗ ನಮ್ಮ ಜೊತೆ ಅದಾರ ಅಂತ ಹೇಳಿ ನಮಗೆ ಬಹಳ ಹೆಮ್ಮೆಯ ವಿಷಯ. ಇವತ್ತು ನರೇಂದ್ರ ಮೋದಿ ಎಷ್ಟು ಪ್ರಧಾನಮಂತ್ರಿ ಆತ ಅಷ್ಟೇ ಸಂಗಣ್ಣ ಮೋದಿ ನಮಗೆ. ಆದ ಕಾರಣ ಸಂಗಣ್ಣ ನಮ್ಮ ಜೊತೆಯಾಗಿ ನಾವು ಅವರು ಕೂಡಿ ಕೈಕೈ ಹಿಡ್ಕೊಂಡು ಮುಂದಿನ ದಿನಮಾನಗಳಲ್ಲಿ ನಾಲ್ತೋಡದ ಎಲ್ಲರದು ರೈತರ ಸೇವೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡೋಣ. ನಮ್ಮನ್ನು ಒಂದ್ ಸ್ವಲ್ಪ ಹೃದಯದ ಇಟ್ಕೊಂಡು ನಮ್ಮನ್ನು ಒಂದ್ ಸ್ವಲ್ಪ ಯಾವತ್ತು ಇಲ್ಲಿ ನೆರವೇರ್ತಕ್ಕಂಥ ಪಕ್ಷದ ಗುರುನ್ರಿ, ಇವತ್ತ ಒಂದು ನಾ ಮಾತು ನೆನಪು ಬರ್ತದೆ ನಮಗೆ. ಕಲ್ಲು ದೇವರು ದೇವರು ಅಲ್ಲ, ಮಣ್ಣು ದೇವರು ದೇವರು ಅಲ್ಲ, ಪಂಚಲೋಹ ದೇವರು ದೇವರು ಅಲ್ಲ. ನಮ್ಮ ಪಕ್ಷಕ್ಕೆ ದೇವರು ಅಂದ್ರೆ ಪ- ಕಾರ್ಯಕರ್ತರೇ ನಮ್ಮ ದೇವರು. ಇನ್ನೊಂದು ಮಾತು ನೆನಪಾಗುತ್ತದೆ ಇವತ್ತಿನ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನೋಡಿದ್ರೆ, ನನಗಿಂತ ಹಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯ ಕಿರಿಯರಿಲ್ಲ. ಅದೇ ಪ್ರಕಾರ ಬಿಜೆಪಿ ಕಾರ್ಯಕರ್ತರ ಯಾರು ದೊಡ್ಡವರಲ್ಲ, ಅವರೇ ನಮ್ಮ ಸರ್ವ, ಅವರೇ ನಮ್ಮ ದೊಡ್ಡವರು.
ಇವತ್ತ ಈ ಜಯ ನರೇಂದ್ರ ಮೋದಿ ಅವರು ಏನಾದರೂ ಇವತ್ತಿಗೆ ಪ್ರಧಾನಮಂತ್ರಿ ಆಗಬೇಕಾದ್ರೆ ನಿಮ್ಮ ಎಲ್ಲರ ಹುರುಪು ಹುಮ್ಮಸ್ಸದ ಪ್ರತಿಫಲವೇ ಇವತ್ತಿನ ಅದು ಅಧಿಕಾರ ಸಿಗುತ್ತೆ. ಆದ ಕಾರಣ ಏನ ನರೇಂದ್ರ ನರೇಂದ್ರ ಮೋದಿ ಅವರ ಒಂದು ಅನ್ನತಕ್ಕಂಥ ತತ್ವದಡಿಯಲ್ಲಿ ಇವತ್ತು ನಮ್ಮ ಭಾರತವು ಮುನ್ನಡೀತಕ್ಕಂಥ ಒಂದು ಸಂಕಲ್ಪ ಇವತ್ತು ಮಿತಿಗಾಗಿದೆ. ಇಡೀ ಜಗತ್ತೇ ಇವತ್ತು ಮಿತಿಗೆ ಇವತ್ತು ಜಗತ್ತೇ ಇವತ್ತು ನರೇಂದ್ರ ಮೋದಿಯವರನ್ನ ನೆನೆಸ್ತಕ್ಕಂಥ ಕೆಲಸ ಆಗಿದೆ. ಇವತ್ತ ಇಡೀ ಜಗತ್ತು ನಮಗ ಕಡಿಮೆ ಬಂದಿರಬಹುದು, ಸೀಟ್ ಕಡಿಮೆ ಬಂದಿರಬಹುದು, ಆದ್ರೆ ನರೇಂದ್ರ ಮೋದಿಯಲ್ಲಿರ್ತಕ್ಕಂಥ ಹುರುಪು ಹುಮ್ಮಸ್ಸ ನಮಗ ಸರ್ಕಾರ ರಚನೆ ನಡೆಸ್ತಕ್ಕಂಥ ಒಂದು ಸಂಖ್ಯೆ ಅಂತೂ ನಮಗೆ ಬಂದಿದೆ.
ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ. ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ಈ ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಈ ಎರಡ್ನೂರ ನಲವತ್ತು ಸ್ಥಾನಗಳನ್ನು ಗಳಿಕೆಯಾಗಿತ್ತು. ಹಾಗೆ ಎನ್ ಡಿ ಎ ಮಿತ್ರ ಪಕ್ಷಗಳು ಕೂಡ ನಮ್ಮೊಂದಿಗೆ ಇದ್ದು ನಮ್ಮ ಸಂಖ್ಯಾಬಲ ಕೂಡ ಹೆಚ್ಚಾಗಿದೆ. ಹಾಗೂ ಇತರೆ ಪಕ್ಷೇತರ ಸದಸ್ಯರು ಕೂಡ ನಮ್ಮೊಂದಿಗೆ ಗುರುತಿಸಿಕೊಂಡಿದ್ದಾರೆ. ಈಗಾಗಲೇ ನಾವು ಮೂರ್ನೂರ ಮೂರು ಅಂಕಿ ದಾಟಿದ್ದೀವಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಸರ್ಕಾರ ಐದು ವರ್ಷಗಳನ್ನ ಸುಗಮವಾಗಿ ಸಾಗಿಸಲಿದೆ. ಹಾಗೂ ಈಗ ಸ್ಥಳೀಯ ಹಾಗೂ ರಾಷ್ಟ್ರೀಯ ಕಾಂಗ್ರೆಸ್ ಮುಖಂಡರು ಕೂಡ ಎನ್ ಡಿ ಎ ಅಕ್ಷ ಎನ್ ಡಿ ಎ ಅಂಗ ಪಕ್ಷಗಳನ್ನು ಸೆಳೆದು ಸರ್ಕಾರ ರಚಿಸುವಂತ ಹರಸಾಹಸವನ್ನು ಪಟ್ಟರು. ಆದ್ರೆ ಅದು ಯಾವುದೇ ರೀತಿ ಕಾರ್ಯಗತ ಆಗ್ಲಿಲ್ಲ. ಎನ್ ಡಿ ಎ ಮಿತ್ರ ಪಕ್ಷದ ಎಲ್ಲಾ ಸದಸ್ಯರು ಕೂಡ ಇವತ್ತು ನರೇಂದ್ರ ಮೋದಿ ಅವರೊಂದಿಗಿದ್ದಾರೆ. ನಮ್ಮ ಸರ್ಕಾರ ಈ ಕಳೆದ ಹತ್ತು ವರ್ಷದಲ್ಲಿ ಯಾವ ರೀತಿ ಜನಪರವಾದಂತಹ ಒಂದು ಆಡಳಿತ ನೀಡಿದೆ, ಅದೇ ರೀತಿಯಲ್ಲಿ ಸಾಗಲಿದೆ. ಯಾವುದೇ ಕಾರಣಕ್ಕೂ ನಾ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಕಿವಿಮಾತನ್ನು ಹೇಳ್ತೀನಿ, ನೀವು ಕೇವಲ ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ತೊಂಬತ್ತೊಂಬತ್ತು ಸ್ಥಾನ ಗಳಿಸಿದ್ದೀರಿ. ಆದ್ರೆ ಎರಡ್ ನೂರ ನಲವತ್ತು ಸ್ಥಾನ ಗಳಿಸಿರುವಂತಹ ಎನ್ ಡಿ ಎ ಪಕ್ಷದೊಂದಿಗೆ ನೀವು ವಿರೋಧ ಮಾಡ್ತೀರಿ. ಎರಡ್ ನೂರ ನಲವತ್ತು ಸಂಖ್ಯೆ ದೊಡ್ಡದ, ತೊಂಬತ್ತೊಂಬತ್ತು ದೊಡ್ಡದ ಅನ್ನೋದು ಗೊತ್ತಾಗಲಾಗ್ಯದ. ಪಕ್ಷದ ಕಾರ್ಯಕರ್ತರೇ ಪಕ್ಷಕ್ಕೆ ಜೀವಾಳ. ನಾವ್ಯಾರು ಇಲ್ಲಿ ದುಡ್ಡು ಕೊಟ್ಟು ಓಟ್ ಹಾಕೋರಿಲ್ಲ. ನಮ್ಮೆಲ್ಲರೂ ಕೂಡ ಆಶಯ ಕೂಡ ಸಂಘಟನೆ ಆಗಿದೆ. ನಮ್ಮ ಪಕ್ಷ ಸುದೀರ್ಘವಾಗಿ ಐದು ವರ್ಷ ದೇಶದಲ್ಲಿ ಆಯ್ಕೆ ನಡೆಸಲಿದೆ. ನಾನು ಮತ್ತೊಂದು ಮನವಿ ಮಾಡ್ತೀನಿ ಕಾಂಗ್ರೆಸ್ ಪಕ್ಷದವ್ರಿಗೆ, ತಾವು ವಿರೋಧ ಪಕ್ಷದ ನಾಯಕರಾಗಿ ಸಮರ್ಥವಾಗಿ ಐದು ವರ್ಷಗಳ ಕಾಲ ತಾವು ಒಳ್ಳೆಯ ಒಂದು ಕಾರ್ಯವನ್ನು ಮಾಡಲಿ. ಆಡಳಿತದ ಪಕ್ಷದೊಂದಿಗೆ ವಿರೋಧ ಪಕ್ಷ ಕೂಡ ಸಮರ್ಪಕವಾಗಿದ್ದಾಗ ಮಾತ್ರ ಅಭಿವೃದ್ಧಿ ಆಗ ಸಾಧ್ಯ ಅಂತ ಒಂದು ಕಿಮ್ಮತ್ತು ಹೇಳ್ತಾ
ಪ್ರಧಾನಮಂತ್ರಿ ಆಗಿದ್ದಾರೆ ಅನ್ನತಕ್ಕಂಥದ್ದು ಎಷ್ಟು ಸಂತೋಷವಾಗಿದ್ದು, ಅಷ್ಟೇ ಸಂತೋಷ ಇವತ್ತು ನಾಲತೋಡದಲ್ಲಿ ನಮ್ಮ ಪಕ್ಷಕ್ಕೆ ನೂತನವಾಗಿ ಇರ್ತಕ್ಕಂಥ ಸಂಗಣ್ಣ ಕುಳಗೆ ಅವರು ಸೇರ್ಪಡೆದು ನಮಗೆ ಅಷ್ಟೇ ಸಂತೋಷ ಆಗಿದೆ. ಇವತ್ತು ಸಂಗಣ್ಣ ಕುಳಗೇರಿ ಅವರು ನಾಲ್ಕು ಮಾತು ಮಾತಾಡ್ಬೇಕಂತೇಳಿ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ಕೇಳ್ಕೊಂತ ಇದ್ದೀನಿ.
ಇವತ್ತು ದೇಶದ ಪ್ರಧಾನಮಂತ್ರಿಯಾಗಿ ಮೋದಿಯವರು
ಜೋರ್ ಮಾತಾಡ್ರಿ,
ನಮಗೆ ಬಹಳ ತುಂಬ ಸಂತೋಷದ ವಿಷಯ. ಹಾಗೂ ಇವರೆಲ್ಲ ನಾನು ರೈತರಿಗೋಸ್ಕರವಾಗಿ ಇನ್ನು ಮುಂದೆ ಒಳ್ಳೆ ಅಭಿವೃದ್ಧಿಗೋಸ್ಕರವಾಗಿ ನನ್ನ ಜೀವನವನ್ನೇ ನಾ ತ್ಯಾಗ ಮಾಡ್ತೇನೆ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಏ ಅಂಬರೀಶ್, ಎಲ್ಲಾರು ಕರ್ಕೊಂಡು.